ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ ನೋಡಿ, ಈ ನವರಾತ್ರಿಯ ಸಂದರ್ಭದಲ್ಲಿ ನಾವು vijaya dashami ಯ ದಿನ ವಿಶೇಷವಾಗಿ ಶಮಿ ವೃಕ್ಷದ ಪೂಜೆಯನ್ನ ಮಾಡ್ತೀವಿ. ಬನ್ನಿ ಗಿಡ, ಬನ್ನಿ ಮರ ಅಂತ ಹೇಳ್ತಾರೆ, ಶಮಿ ವೃಕ್ಷ ಅಂತ ಹೇಳ್ತಾರೆ. ಆ ಶಮಿ ವೃಕ್ಷವನ್ನ ಯಾರು ಆ vijaya dashami ಯ ದಿನ ಮುಟ್ಟಿ ಈ ಒಂದು ವಿಶೇಷ ಶಬ್ದ ನಾನು ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಅದನ್ನ ಹೇಳಿ ನೀವು ಬೇಕಾದ್ರೆ ಪರೀಕ್ಷೆ ಮಾಡಿ, ನಿಮಗೆ ಖಂಡಿತವಾಗಿಯೂ ವರ್ಷ ತುಂಬುವುದರೊಳಗಡೆ ಅಪಾರ ಪ್ರಮಾಣದಲ್ಲಿ ಅತ್ಯಂತ ದೊಡ್ಡ ಮಟ್ಟದಲ್ಲಿ ಹಣಕಾಸಿನ ಲಾಭ ಆಗುತ್ತೆ. ನೀವು ಊಹೆ ಕೂಡ ಮಾಡಿರ್ಲಿಕ್ಕಿಲ್ಲ, ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಯಶಸ್ಸನ್ನ ಕಾಣ್ತೀರಿ, ಜಯವನ್ನ ಕಾಣ್ತೀರಿ, ವಿಜಯವನ್ನ ಕಾಣ್ತೀರಿ. ಹೌದು ಗುರುಗಳೇ, ನೀವು ಈ vijaya dashami ಯ ಸಂದರ್ಭದಲ್ಲಿ ಬನ್ನಿ ಮರ ಅಥವಾ ಶಮಿ ವೃಕ್ಷ, ಬನ್ನಿ ಗಿಡವನ್ನ ಮುಟ್ಟಿ ನಮಸ್ಕಾರ ಮಾಡಿ ಒಂದು ವಿಶೇಷ ಒಂದು ಅಫರ್ಮೇಷನ್ ಅನ್ನ ಮಾಡಕ್ ಹೇಳಿದ್ರಿ. ಅದನ್ನು ಮಾಡದೆ ನನಗೆ ವರ್ಷ ತುಂಬೋದ್ರೊಳಗಡೆ ನಾನು ಯೋಚನೆಯನ್ನ ಕೂಡ ಮಾಡಿಲ್ಲ, ನನ್ನ ಊಹೆಗೂ ಮೀರಿ ನಾನು ಏನ್ ಅನ್ಕೊಂಡಿದ್ದೆ ಅದಕ್ಕಿಂತ 1000 ಪಟ್ಟು ನನಗೆ ಯಶಸ್ಸು ಸಿಕ್ಕಿದೆ. ಅದರ ಕೋಟಿ ಕೋಟಿ ಪ್ರಮಾಣದಲ್ಲಿ ನನಗೆ ಯಶಸ್ಸು ಸಿಕ್ಕಿದೆ, ಹಣ ಸಿಕ್ಕಿದೆ, ನಾನು ಅನ್ಕೊಂಡಿದ್ದಕ್ಕಿಂತ ಜಾಸ್ತಿಯಾಗಿ ನನಗೆ ಗೆಲುವು ಸಿಕ್ಕಿದೆ ಅಂತ ನೀವು ಕಮೆಂಟ್ ಮಾಡಲೇಬೇಕು. ಅಂತಹ ಅಪರೂಪದ ರೆಮಿಡಿಯನ್ನ ಇವತ್ತಿನ ಸಂಚಿಕೆಯಲ್ಲಿ ಹೇಳ್ಕೊಡ್ತೀನಿ ವೀಕ್ಷಕರೇ. ಇದನ್ನ ಯಾರು ಕೂಡ ನಿಮಗೆ ರಿವೀಲ್ ಮಾಡಿಲ್ಲ. ಈ ರೆಮಿಡಿಯನ್ನ ಮೊಟ್ಟ ಮೊದಲೇ ಬಾರಿಗೆ ನಾನು ಯೂಟ್ಯೂಬ್ ಇತಿಹಾಸದಲ್ಲಿ ಈ ಒಂದು ಪ್ಲಾಟ್ಫಾರ್ಮ್ ಅಲ್ಲಿ ರಿವೀಲ್ ಮಾಡ್ತಾ ಇದ್ದೀನಿ. ಹಾಗಾಗಿ ಈ ಸಂಚಿಕೆಯನ್ನ ಮಿಸ್ ಮಾಡದೆ ನೋಡಿ. ಹೊಸಬರಾಗಿದ್ರೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನ್ ಅನ್ನು ಒತ್ತಿ ಅದರಲ್ಲಿ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ. ಹಾಗೆ ವಿಡಿಯೋ ಕೆಳಗಡೆ ನೀವು ಜಾಯಿನ್ ಎನ್ನುವ ಬಟನ್ ಇರುತ್ತೆ, ಅದನ್ನು ಒತ್ತಿದ್ರೆ ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ಗಳಾದ್ರೆ ಮೆಂಬರ್ಗಳಿಗೆ ಇರುವಂತಹ ವಿಶೇಷ ನೇರ ಪ್ರಸಾರ, ಆಧ್ಯಾತ್ಮ, ಜ್ಯೋತಿಷ, ಹೀಗೆ ಕುತೂಹಲಕಾರಿ ಕಂಟೆಂಟ್ಗಳನ್ನ ಮೊದಲೇ ಎಕ್ಸ್ಕ್ಲೂಸಿವ್ ಆಗಿ ಎಂಜಾಯ್ ಮಾಡ್ಬೋದು. ಅದೇ ಅಲ್ಲದೆ ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆಂದ್ರೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಿ ಅಂತ ವೀಕ್ಷಕರುಗಳನ್ನ ಗುರುತಿಸಿ ನಾವು ತಿಂಗಳ ಕೊನೆಗೆ ಒಬ್ಬ ಲಕ್ಕಿ ವಿಜೇತ ವೀಕ್ಷಕರನ್ನ ಸ್ಟುಡಿಯೋ ಕರೆಸಿ ನೇರ ಪ್ರಸಾರದಲ್ಲಿ ಮೊಬೈಲ್ ಫೋನ್ ಅನ್ನ ಕಾಣಿಕೆಯ ರೂಪದಲ್ಲಿ ಕೊಡ್ತೀವಿ. ಅದು ಅಲ್ಲದೇನೆ 10ರಿಂದ 12 ವೀಕ್ಷಕರಿಗೆ ಅವರ ಮನೆಗೆ ನಾವು ಬೆಲೆ ಬಾಳುವಂತ ಗಿಫ್ಟ್ ಅನ್ನ ಒಂದು ಗಿವ್ ಅವೇ ಪ್ರೈಸ್ ರೂಪದಲ್ಲಿ ಕೊರಿಯರ್ ಪೋಸ್ಟ್ ಮುಖಾಂತರ ಮನೆಗೆ ಕಳಿಸ್ಕೊಡ್ತೀವಿ. ಬನ್ನಿ ವೀಕ್ಷಕರೇ, ತಡ ಮಾಡದೆ ಇವತ್ತಿನ ಸಂಚಿಕೆಯನ್ನ ಆರಂಭ ಮಾಡೋಣ. ಅದೇನಪ್ಪಾ ಅಂತಂದ್ರೆ <clears throat> ವೀಕ್ಷಕರೇ, ಈಗಲೇ ಈ ಸಂಚಿಕೆಯ ಕೆಳಗೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ನೆಲ್ಸಮ್ಮ ಅಂತ ನೋಡ್ತಾ ನೋಡ್ತಾ ಕಮೆಂಟ್ ಮಾಡಿ, ಭಗವಂತನ ನಾಮಸ್ಮರಣೆ ಕೂಡ ಆಗೇ ಬಿಡುತ್ತೆ. ಸರಿ, ಈ ಒಂದು ಶಮಿ ವೃಕ್ಷ, ಬನ್ನಿ ಗಿಡಕ್ಕೆ ಶಮಿ ವೃಕ್ಷ ಅಂತ ಹೇಳ್ತಾರೆ. ಆ ಶಮಿ ವೃಕ್ಷ ಅಂತ ಹೆಸರು ಯಾಕೆ ಬಂತು, ಅದರ ಹಿಂದೆ ಒಂದು ಕತೆ ಇದೆ. ಆ ಕತೆ ಕೇಳಿದ್ರೆ ವೀಕ್ಷಕರೇ ಮೈ ಝುಮ್ ಅನ್ನತ್ತೆ. ನೀವು ಈ ಕತೆ ಕೇಳಿದ ನಂತರ ನಾಳೆನೇ ಶಮಿ ವೃಕ್ಷಕ್ಕೆ ಹುಡುಕೊಂಡು ಹೋಗಿ, ಗುರುಗಳೇ ನೀವು vijaya dashami ದಿವಸ ಹೋಗಿ ಪೂಜೆ ಮಾಡಿ ಅಂತ ಹೇಳಿದ್ರಿ ಬನ್ನಿ ಗಿಡಕ್ಕೆ dasaraದಲ್ಲಿ, ನಾನು ಬೇಡ ಗುರುಗಳೇ ನಾಳೆನೇ ಪೂಜೆ ಮಾಡ್ಬಿಡ್ತೀನ ಅಂತ ಅಂದ್ಬಿಡ್ತೀರಾ. ಯಾಕೆಂದ್ರೆ ಅಷ್ಟು ಶಕ್ತಿ ಇದೆ. ಅದರ ಒಂದೊಂದು ಎಲೆಯು ಕೂಡ ಬಂಗಾರದ ಈಕ್ವಲ್ ಶಕ್ತಿ ಹೊಂದಿದೆ. ನಾನು ಈಗಲೇ ಹೇಳೋದಿಲ್ಲ, ನನ್ಗೆ ನೋಡಿ ಈಗಲೇ ಮೈ ಝುಮ್ ಅಂತ ಇದೆ. ಅದ್ರ ಕತೆ ಹೇಳಬೇಕಾದ್ರೆ ಅಷ್ಟು ವೈಬ್ರೇಷನ್ ಇದೆ ಆ ಶಮಿ ವೃಕ್ಷಕ್ಕೆ. ಯಾಕೆ ಅಂತ ಹೇಳ್ತೀನಿ, ಆ ಕಥೆಯನ್ನ ಕೇಳಿದ ಮಾತ್ರಕ್ಕೆ ನಮ್ಮ ಜೀವನದಿಂದ ದರಿದ್ರ ಲಕ್ಷ್ಮಿ ಓಡಿ ಹೋಗ್ತಾಳಂತೆ, ಸಂಪತ್ ಲಕ್ಷ್ಮಿ ಮನೆಗೆ ಬರ್ತಾಳಂತೆ ಅಂತ ಕಥೆಯನ್ನ ಹೇಳ್ತೀನಿ. ಶಮಿ ವೃಕ್ಷದ ಈ ಕಥೆಯನ್ನ ಕೇಳಿದ್ರೆ ದರಿದ್ರ ಲಕ್ಷ್ಮಿ ಮನೆಯಿಂದ ಓಡಿ ಹೋಗ್ತಾಳೆ, ಬಡತನ ಮತ್ತು ನೆಗೆಟಿವ್ ಎನರ್ಜಿ ಮನೆಯಿಂದ ಓಡಿ ಹೋಗುತ್ತೆ, ಸಂಪತ್ ಲಕ್ಷ್ಮಿ ಅಷ್ಟಲಕ್ಷ್ಮಿ ಮನೆಗೆ ನಡೆದುಕೊಂಡು ಬಂದು ಸ್ಥಿರವಾಗಿ ಮನೆಯಲ್ಲಿರ್ತಾಳಂತೆ. ನಿಮ್ಮ ಕೆಲಸ, ಕಾರ್ಯ, ವ್ಯಾಪಾರ, ವ್ಯವಹಾರ, ನೌಕರಿ ಭರ್ಜರಿಯಾಗಿ ನಡೆಯುತ್ತಂತೆ. ಆ ರಹಸ್ಯವನ್ನ ಹೇಳ್ತೀನಿ, ಆ ಕಥೆಯನ್ನ ಕೇಳ್ಬಿಡಿ ಮೊದಲಿಗೆ. ಆಮೇಲೆ ಆ ಶಮಿ ವೃಕ್ಷಕ್ಕೆ vijayadashamiಯ ದಿನ ಪೂಜಾ ಕ್ರಮದಲ್ಲಿ ಯಾವ ಅಫರ್ಮೇಷನ್ ಮಾಡಬೇಕು, ಯಾವ ಶಬ್ದ ಹೇಳಬೇಕು, ಆ ರಹಸ್ಯ ಹೇಳ್ಕೊಡ್ತೀನಿ ನೋಡಿ. vijayadashamiಯ ದಿನದಂದು ಶಮಿ ವೃಕ್ಷವನ್ನ ಪೂಜಿಸುವುದಕ್ಕೆ ಕಾರಣಗಳು ಹಲವಾರಿದೆ. ಆ ಶಮಿ ವೃಕ್ಷ, ಅದರ ಕತೆ ಹೇಳ್ತೀನಿ. ತ್ರೇತಾಯುಗದಲ್ಲಿ ಶ್ರೀರಾಮ ರಾವಣನ ಮೇಲೆ ಯುದ್ಧಕ್ಕೆ ಹೊರಟಾಗ ವಿಜಯದ ಸಂಕೇತವಾಗಿ ಶಮಿ ವೃಕ್ಷಕ್ಕೆ ಪೂಜೆಯನ್ನ ಸಲ್ಲಿಸಿ ಆಶೀರ್ವಾದವನ್ನ ಪಡೆದ. ಆದ್ದರಿಂದ ರಾಮನು ರಾವಣನನ್ನ ಗೆದ್ದು ಸೀತೆಯನ್ನ ಕರೆದುಕೊಂಡು ಬಂದ ಎನ್ನುವ ಉಲ್ಲೇಖ ಐತಿಹ್ಯ ಪುರಾಣ ಪುಣ್ಯಕಥೆಗಳಲ್ಲಿ ಸಿಗುತ್ತೆ. ನೋಡಿ, ಸಾಕ್ಷಾತ್ ಶ್ರೀಮನ್ನಾರಾಯಣ ಶ್ರೀಹರಿ ರಾಮನ ಅವತಾರ ತ್ರೇತಾಯುಗದಲ್ಲಿ ಆತನೇ ಶಮಿ ವೃಕ್ಷಕ್ಕೆ ಪೂಜೆಯನ್ನ ಮಾಡಿ ಆಶೀರ್ವಾದವನ್ನ ಪಡೆದು ಯುದ್ಧಕ್ಕೆ ಹೊರಡ್ತಾನೆ ಅಂತಂದ್ರೆ ಆ ಮರದಲ್ಲಿ ಇನ್ನೆಂತಹ ಶಕ್ತಿ ಇದೆ ವೀಕ್ಷಕರೇ, ನೀವು ಯೋಚನೆ ಮಾಡಿ. ನಾವೆಲ್ಲ ಸಾಕ್ಷಾತ್ ಶ್ರೀಹರಿಯನ್ನ ಪೂಜಿಸ್ತೀವಿ, ಆರಾಧನೆ ಮಾಡ್ತೀವಿ. ಆ ಶ್ರೀಹರಿಯೇ ಒಂದು ಬನ್ನಿ ಮರವನ್ನ, ಶಮಿ ವೃಕ್ಷವನ್ನ ಪೂಜೆ ಮಾಡ್ತಾನೆ ಅಂತಂದ್ರೆ ಅದೆಂತಹ ಶಕ್ತಿ ಇರಬೇಕು ಶಮಿ ವೃಕ್ಷದಲ್ಲಿ, ಮೈ ಝುಮ್ಮೆನ್ನತ್ತೆ ಕೇಳಿದ್ರೆ.
ಇದೇ ಮುಂದೆ ಹೇಳ್ತೀನಿ ರಹಸ್ಯವನ್ನ. ಇನ್ನ ಮಹಾಭಾರತದ ಸಂದರ್ಭದಲ್ಲಿ ಪಾಂಡವರು ತಮ್ಮ ವನವಾಸದ ಕೊನೆಯ ವರ್ಷದಲ್ಲಿ ತಮ್ಮ ಶಸ್ತ್ರಾಸ್ತ್ರಗಳನ್ನ ಶಮಿ ವೃಕ್ಷದ ಕೆಳಗೆ ಬಚ್ಚಿಟ್ಟು ಯುದ್ಧಕ್ಕೆ ಹೋಗ್ತಾರೆ. ಅಲ್ಲಿಂದ ಶಸ್ತ್ರಾಸ್ತ್ರಗಳನ್ನ ಪಡೆದು ಯುದ್ಧದಲ್ಲಿ ಕೂಡ ಅವುಗಳನ್ನೇ ಬಳಸಿಕೊಂಡು ಆ ಒಂದು ಶಮಿ ವೃಕ್ಷದ ಕೆಳಗೆ ಏನು ಶಸ್ತ್ರಾಸ್ತ್ರಗಳನ್ನ ಇಟ್ಟಿದ್ರಲ್ಲ, ಅದರ ಪವರ್ ಆ ಒಂದು ಶಸ್ತ್ರಾಸ್ತ್ರಗಳಿಗೆ ಬಂದಿರುತ್ತೆ. ಅದರಿಂದ ಅವರು ಯುದ್ಧದಲ್ಲಿ ಗೆಲುವನ್ನು ಕೂಡ ಸಾಧಿಸ್ತಾರೆ ಎನ್ನುವ ಉಲ್ಲೇಖ ಐತಿಹ್ಯ ಇದೆ. ಹಾಗಾಗಿ ಶಮಿ ವೃಕ್ಷದ ಒಂದು ಎಲೆಯು ಕೂಡ ಬಂಗಾರಕ್ಕಿಂತ ಹೆಚ್ಚು ಮೌಲ್ಯವುಳ್ಳದ್ದು. ಅದಕ್ಕೆ ಬಂಗಾರಕ್ಕಿಂತ ಹೆಚ್ಚಿನ ಶಕ್ತಿ ಇರುತ್ತಂತೆ, ಬಂಗಾರಕ್ಕಿಂತ ಹೆಚ್ಚಿನ ಮೌಲ್ಯ ಇರುತ್ತಂತೆ. ಆ ಶಮಿ ವೃಕ್ಷದಲ್ಲಿ ಶನಿದೇವರ ವಾಸ ಕೂಡ ಇರುತ್ತೆ ಅಂತ ಹೇಳ್ತಾರೆ. ಇದು ಒಂದು ಐತಿಹ್ಯ. ಇನ್ನ ಶಮಿ ವೃಕ್ಷಕ್ಕೆ ಸಂಬಂಧಿಸಿದಂತೆ ಒಂದು ಕತೆ ಇದೆ, ಅದನ್ನು ಕೇಳಿ. ಈ ಕಥೆಯನ್ನ ಕೇಳಿದ ಮಾತ್ರಕ್ಕೆ ನಿಮ್ಮ ಜೀವನದಿಂದ ಪೂರ್ತಿಯಾಗಿ ನೆಗೆಟಿವಿಟಿ, ದರಿದ್ರತನ, ಬಡತನ, ನೆಗೆಟಿವಿಟಿ ಎಲ್ಲ ಹೊರಟು ಹೋಗುತ್ತಂತೆ, ಲಕ್ಷ್ಮಿ ಆಗಮನ ಆಗತ್ತಂತೆ. ಆ ಕಥೆಯನ್ನ ಹೇಳ್ತೀನಿ ನೋಡಿ. ಸುಮಾರು ಲಕ್ಷಾಂತರ ಕೋಟ್ಯಾಂತರ ವರ್ಷಗಳ ಹಿಂದೆ ಗುರುಕುಲದಲ್ಲಿ ಎರಡು ಜನ ವಿದ್ಯಾರ್ಥಿಗಳು ವಿದ್ಯಾರ್ಜನೆ ಮಾಡ್ತಾ ಇದ್ರು. ಗುರುಕುಲದ ಒಂದು ಪದ್ಧತಿ, ಮರದ ಕೆಳಗಡೆ ಕೂತ್ಕೊಂಡು ಒಂದು ಕಟ್ಟೆ, ಅಲ್ಲಿ ಋಷಿಮುನಿಗಳು ಪಾಠವನ್ನ ಮಾಡ್ತಾ ಇದ್ರು. ಗುರುಗಳ ಸ್ಥಾನದಲ್ಲಿ ಈ ವಿದ್ಯಾರ್ಥಿಗಳಿಗೆಲ್ಲ ಅಲ್ಲಿ ಗುರುಕುಲ ಸಂಪ್ರದಾಯದ ಪ್ರಕಾರ ಶಿಕ್ಷಣವನ್ನ ಹೇಳ್ಕೊಡ್ತಾ ಇದ್ರು. ಈಗಿನ ತರ ಸ್ಕೂಲ್ ಕಾಲೇಜ್ ಆಗ ಇರಲಿಲ್ಲ. ಗುರುಕುಲ ಪದ್ಧತಿ ಅಂತಂದ್ರೆ ಒಂದು ಬಯಲಲ್ಲಿ ಮರದ ಕೆಳಗಡೆ ಕೂತ್ಕೊಂಡು ಗುರುಗಳು ಪಾಠವನ್ನ ಹೇಳುವಂಥದ್ದು. ಆ ಎಲ್ಲ ವಿದ್ಯಾರ್ಥಿಗಳು ಅಲ್ಲೇ ಗುರುಕುಲದಲ್ಲಿ ಇದ್ದು ಗುರು ಸೇವೆ ಮಾಡಿಕೊಂಡು ಅಲ್ಲೇ ಊಟವನ್ನ ಮಾಡಿ ಮತ್ತೆ ಅವರು ಪಾಠವನ್ನ ಕಲಿಯುವಂಥದ್ದು. ಅವರು ಕೆಲವೊಂದು ಸರ್ಟನ್ ಏಜಿಗೆ ಬಂದಾಗ, 20, 21 ಈ ಏಜಿಗೆ ಬಂದಾಗ ಅವರು ವಿದ್ಯಾರ್ಜನೆ ಮುಗೀತು ಅಂತ ಹೇಳಿ ಅವ್ರನ್ನ ಅವರ ಸ್ವಸ್ಥಾನಕ್ಕೆ ಗುರುಗಳು ಅವರವರ ಮನೆಗೆ ಕಳಿಸ್ಕೊಡ್ತಾ ಇದ್ರು. ಆ ಒಂದು ಸಂದರ್ಭದಲ್ಲಿ ಶಮೀವೃತ ಎನ್ನುವ ಬಡ ವಿದ್ಯಾರ್ಥಿ ಹಾಗೆ ಅವನ ಸ್ನೇಹಿತ ಒಬ್ಬ ಇದ್ದ. ಅವನ ಹೆಸರು ವೃಕ್ಷ ಅಂತ ಹೇಳಿ. ಇವನ ಹೆಸರು ಶಮಿ, ಬಡ ವಿದ್ಯಾರ್ಥಿಯ ಹೆಸರು ಶಮಿ, ಶ್ರೀಮಂತ ವಿದ್ಯಾರ್ಥಿ ರಾಜನ ಮಗ ಆತ, ಅವನ ಹೆಸರು ವೃಕ್ಷ ಅಂತ ಹೇಳಿ. ಈ ಇಬ್ಬರು ವಿದ್ಯಾರ್ಥಿಗಳು ಒಂದೇ ಗುರುಕುಲದಲ್ಲಿ ವಾಸ ಮಾಡ್ತಾ ಇರ್ತಾರೆ. ಇಬ್ಬರು ತುಂಬಾ ಕ್ಲೋಸ್ ಫ್ರೆಂಡ್ಸ್, ಆತ್ಮೀಯ ಸ್ನೇಹಿತರು. ಅವರ ಒಂದು ಕಲಿಕೆಯ ಪ್ರಮಾಣ ಹೆಂಗಿತ್ತು ಅಂತಂದ್ರೆ, ಶಮಿ ಎನ್ನುವಂತಹ ಬಡ ವಿದ್ಯಾರ್ಥಿ ಏನಿದ್ದ ಆತನಿಗೆ ಕಲಿಕೆಯ ಮೇಲೆ ಅಪಾರವಾದಂತಹ ಆಸಕ್ತಿ. ನಾನು ಗುರುಗಳೇ ಉಪವಾಸ ಇದ್ದು ಬಿಡ್ತೀನಿ ಬೇಕಾದ್ರೆ, ನನಗೆ ಜ್ಞಾನ ಅರ್ಜನೆ ಹಸಿವು, ಕಲಿಕೆಯ ಹಸಿವು ಜಾಸ್ತಿ ಇತ್ತು ಆತನಿಗೆ. ಕಲಿಬೇಕು, ಏನಾದರೂ ಸಾಧಿಸ್ಬೇಕು, ನಾನು ಓದಬೇಕು, ಅಧ್ಯಯನ ಮಾಡಬೇಕು, ಹೀಗೆ.
ಇನ್ನ ವೃಕ್ಷ ಎನ್ನುವಂಥವನು ಕೂಡ ಒಳ್ಳೆಯ ವಿದ್ಯಾರ್ಥಿಯೇ, ಆದರೆ ಆತ ರಾಜನ ಮಗ ಅಲ್ವಾ, ಹಂಗಾಗಿ ಆತನಿಗೆ ಅಷ್ಟು ಜ್ಞಾನ ಅರ್ಜನೆಯ ಬಗ್ಗೆ ಅಷ್ಟು ಆಸಕ್ತಿ ಕುತೂಹಲ ಇರಲಿಲ್ಲ. ಆದರೂ ಗುರುಗಳು ಎಲ್ಲರಿಗೂ ಕೂಡ ಸಮಾನಾಂತರವಾಗಿ ಶಿಕ್ಷಣವನ್ನ ಕೊಟ್ಟು 20-21 ವರ್ಷ ಆದಮೇಲೆ ಮನೆಗೆ ಕಳಿಸುವಂತಹ ಸಂದರ್ಭದಲ್ಲಿ ಎಲ್ಲರಿಗೂ ಹೇಳ್ತಾರೆ, ಎಲ್ಲ ವಿದ್ಯಾರ್ಥಿಗಳು ಹೇಳ್ತಾರೆ, ಗುರುಗಳೇ ನಿಮಗೇನಾದರೂ ದಕ್ಷಿಣೆ ಗುರುದಕ್ಷಿಣೆ ಕೊಡಬೇಕಲ್ಲ, ನಾನು ಈಗಲೇ ಕೊಡ್ತೀನಿ ಈಗಲೇ ಕೊಡ್ತೀನಿ ಅಂತ ಸುಮಾರು ಜನ ಗುರುಗಳಿಗೆ ದಕ್ಷಿಣೆಯನ್ನ ಕೊಡುವಂತಹ ಸಂದರ್ಭ ಬರುತ್ತೆ. ಆಗ ಅವರು ಕೇವಲ ಇಬ್ಬರು ವಿದ್ಯಾರ್ಥಿಗಳ ಹತ್ರ ಗುರುದಕ್ಷಿಣೆ ಇಸ್ಕೊಳ್ಳೋದಿಲ್ಲ. ಯಾರ ಹತ್ರ? ರಾಜನ ಮಗ ವೃಕ್ಷ ಅಂತ ಏನಿರ್ತಾನೆ ಅವನ ಹತ್ರ ಅವರು ಏನನ್ನೂ ತೆಗೆದುಕೊಳ್ಳೋದಿಲ್ಲ. ಮತ್ತು ಈ ಬಡ ವಿದ್ಯಾರ್ಥಿ ಏನಿರ್ತಾನೆ ಶಮಿ ಅಂತ ಹೇಳಿ ಅವನ ಹತ್ರ ಏನು ಕೂಡ ಗುರುದಕ್ಷಿಣೆ ತಗೊಳ್ಳೋದಿಲ್ಲ. ಅವ್ರು ಹೇಳ್ತಾರೆ, ಶಮಿ ಮತ್ತು ವೃಕ್ಷಾನಿಗೆ ಹೇಳ್ತಾರೆ, ಒಂದು ಸಮಯ ಸಂದರ್ಭ ಬಂದಾಗ ನಾನು ನಿಮ್ಮ ಮನೆಗೆ ಬಂದು ಅಲ್ಲಿಯೇ ಗುರುದಕ್ಷಿಣೆಯನ್ನ ತೆಗೆದುಕೊಳ್ತೀನಿ ಅಂತ. ಸರಿ ಗುರುಗಳೇ ಅಂತ ಎಲ್ಲ ವಿದ್ಯಾರ್ಥಿಗಳು ಹೋಗ್ತಾರೆ. ಅವ್ರ ಜೊತೆಗೆ ಶಮಿ ಕೂಡ ಬಡ ವಿದ್ಯಾರ್ಥಿ ತನ್ನ ಗುಡಿಸಲಿಗೆ, ದೂರದ ಊರಿನಲ್ಲಿರುವಂತಹ ಗುಡಿಸಲು, ಅವನಿಗೆ ಮನೆ ಇರೋದಿಲ್ಲ, ಗುಡಿಸಲಲ್ಲಿ ಇರ್ತಾನೆ, ಅಲ್ಲಿಗೆ ಹೋಗ್ತಾನೆ. ಇನ್ನ ವೃಕ್ಷ ಎನ್ನುವಂತಹ ರಾಜರ ಮಗ ಕೂಡ ಆತ ತನ್ನ ಅರೆಮನೆಗೆ ತೆರಳುತ್ತಾನೆ. ಇನ್ನು ಸುಮಾರು 10-15 ವರ್ಷಗಳ ನಂತರ ಇವರಿಗೆ ಪಾಠವನ್ನ ಹೇಳಿಕೊಟ್ಟಂತಹ ಗುರುಕುಲದ ಗುರುಗಳು ಮೊದಲಿಗೆ ತೆರಳುವಂತಹದ್ದು ವೃಕ್ಷ ಎನ್ನುವಂತಹ ರಾಜನ ಮನೆಗೆ. ಅಲ್ಲಿಗೆ ಹೋಗ್ತಾರೆ. ವೃಕ್ಷ ಖುಷಿಯಿಂದ, ಓ ನನ್ನ ಗುರುಕುಲದ ದಿನಗಳ ಗುರುಗಳು ಬಂದ್ರು ಅಂತ ಹೇಳಿ ಅವರ ಪಾದ ಪೂಜೆಯನ್ನ ಮಾಡಿ ಸಿಂಹಾಸನದ ಮೇಲೆ ಕೂರಿಸಿ ಅವರಿಗೆ ತರತರಹದ ಭಕ್ಷ್ಯ ಭೋಜನಗಳನ್ನ ಸಮರ್ಪಿಸಿ ಅವರಿಗೆ ಬಂಗಾರ, ವಜ್ರ, ವೈಡೂರ್ಯ, ಬಂಗಾರದ ನಾಣ್ಯ ಎಲ್ಲವನ್ನ ಕೊಡ್ತಾನಂತೆ. ಯಾರು? ವೃಕ್ಷ, ರಾಜನ ಮಗ. ಅದಾದ ಮೇಲೆ ಆತ ಕೇಳ್ತಾನೆ, ಗುರುಗಳೇ ನನ್ನ ಆತ್ಮೀಯ ಸ್ನೇಹಿತ ಶಮಿ ಆತನ ಮನೆಗೆ ಹೋಗಿದ್ರ? ಆತ ಏನು ಗುರುಕಾಣಿಕೆ ಏನನ್ನಾದ್ರು ಕೊಟ್ನ ಎನ್ನುವಂತಹ ಕುತೂಹಲದಲ್ಲಿ ಪ್ರಶ್ನೆ ಕೇಳಿದೆ, ನನ್ನ ಮೇಲೆ ಬೇಜಾರು ಮಾಡ್ಕೋಬೇಡಿ ಅಂತ ಕ್ಷಮೆ ಕೇಳ್ತಾನಂತೆ. ಆಗ ಗುರುಗಳು ಹೇಳ್ತಾರಂತೆ ವೃಕ್ಷನಿಗೆ, ನೀನು ನನ್ನ ಜೊತೆಗೆ ಬಾ, ಯಾಕೆಂದ್ರೆ ನೀವಿಬ್ರು ಆತ್ಮೀಯ ಸ್ನೇಹಿತರಲ್ವಾ, ಬಾ ಅವನ ಮನೆಗೆ ಹೋಗೋಣ, ಆತ ಏನು ಗುರುದಕ್ಷಿಣೆ ಕೊಡ್ತಾನೆ ನೀನೇ ನೋಡ್ತೀಯಂತೆ ಅಂತ ಹೇಳಿ ಕರ್ಕೊಂಡು ಹೋಗ್ತಾರಂತೆ. ಗುರುಗಳು ಮತ್ತು ವೃಕ್ಷ ರಾಜನ ಮಗ ನೇರವಾಗಿ ಶಮಿಯ ಗುಡಿಸಲಕ್ಕೆ ತೆರಳುತ್ತಾರಂತೆ. ಆ ಗುರುಗಳನ್ನ ನೋಡುತ್ತಿದ್ದಂತೆಯೇ ಶಮಿ ಆ ಬಡ ವಿದ್ಯಾರ್ಥಿ ತಕ್ಷಣ ಬಂದು ಗುರುಗಳ ಕಾಲಿಗೆ ಬೀಳ್ತಾನೆ. ಆಶೀರ್ವಾದವನ್ನು ಪಡೆದುಕೊಂಡು, ಗುರುಗಳೇ ನನಗೆ ಒಂದು ಏನೋ ಒಂದು ಅನಿಸ್ತಾ ಇತ್ತು, ಸಿಕ್ಸ್ತ್ ಸೆನ್ಸ್ಗೆ ಗುರುಗಳು ಬರ್ತಾರೆ, ಗುರುದಕ್ಷಿಣೆ ಕೊಡುವಂತಹ ಕಾಲ ಸನ್ನಿಹಿತ ಆಗಿದೆ ಅಂತ ಹೇಳಿ. ಆದ್ರೆ ನಾನು ತುಂಬಾ ಬಡವ, ನನ್ನ ಗುಡಿಸಲವನ್ನ ನೋಡ್ತಾ ಇದ್ದೀರಿ, ನಾನು ನಿರ್ಗತಿಕ, ನಾನು ಏನು ಕೊಡ್ಲಿ ಅಂತ ಯೋಚನೆಯಲ್ಲಿ ಬಿದ್ದಿದ್ದೀನಿ ಅಂದಾಗ ಗುರುಗಳು ಹೇಳ್ತಾರಂತೆ, ನೀನು ಏನು ಯೋಚನೆ ಮಾಡಬೇಡ, ನಿನ್ನ ಗುಡಿಸಲಿನ ಹಿತ್ತಲಿನಲ್ಲಿ ಏನು ಒಂದು ಹಸಿರು ಮರ ಇದೆ, ಅದನ್ನ ನನಗೆ ಕೊಡು, ಅಲ್ಲಿಗೆ ಕರ್ಕೊಂಡು ನಡಿ ಅಂತ ಹೋಗ್ತಾರಂತೆ. ಆಗ ಶಮಿ ಮತ್ತು ವೃಕ್ಷ ಇಬ್ಬರಿಗೂ ಆಶ್ಚರ್ಯ ಆಗತ್ತಂತೆ, ಇದೇನು ಗುರುಗಳು ಆ ಮರವನ್ನು ಕೇಳ್ತಾ ಇದ್ದಾರಲ್ಲ, ಮರದ ಎಲೆಯನ್ನು ಕೇಳ್ತಾ ಇದ್ದಾರಲ್ಲ, ಇದೇನು ಅಂತ ಯೋಚನೆಗೆ ಬೀಳ್ತಾರೆ. ಆಗ ಗುರುಗಳು ಆ ವೃಕ್ಷ ಬಡ ವಿದ್ಯಾರ್ಥಿಯ ಒಂದು ಗುಡಿಸಲಿನ ಹಿಂದೆ ಇದ್ದಂತಹ ವೃಕ್ಷದ ಹತ್ರ ಕರ್ಕೊಂಡು ಅಲ್ಲಿ ನಿಲ್ತಾರಂತೆ. ನನಗೆ ಇದನ್ನ ಒಂದು ದಕ್ಷಿಣೆ ರೂಪದಲ್ಲಿ ಕೊಡ್ತೀಯಾ ಅಂತ ಕೇಳ್ತಾರಂತೆ. ಗುರುದಕ್ಷಿಣೆ ರೂಪದಲ್ಲಿ ವೃಕ್ಷ ಹೇಳ್ತಾನಂತೆ, ಆ ಶಮಿ ಹೇಳ್ತಾನಂತೆ, ಆಯ್ತು ಗುರುಗಳೇ ಕೊಡ್ತೀನಿ. ಆಗ ಗುರುಗಳು ಆ ಮರವನ್ನ ಮುಟ್ಟಿದ ತಕ್ಷಣ ಆ ಮರದಿಂದ ಬಂಗಾರದ ಮಳೆಯೇ ಆಗುತ್ತಂತೆ. ಅದು ಬೇರೆ ಯಾವ ಮರವೂ ಅಲ್ಲ, ಶಮಿ ವೃಕ್ಷ, ಬನ್ನಿ ಗಿಡ. ಆಗ ಗುರುಗಳು ಹೇಳ್ತಾರಂತೆ, ನೋಡಿ ಮೈ ಜುಮ್ ಅಂತ ಇದೆ ನೋಡಿ, ಇದರ ಹೆಸರು ಶಮಿ ವೃಕ್ಷ. ಇಂದಿನಿಂದ ನೀವೇನು ಸ್ನೇಹಿತರಿದ್ದೀರಿ, ಒಂದು ಸ್ನೇಹಕ್ಕೆ ಹೆಸರುವಾಸಿಯಾಗಿದ್ದೀರಿ, ಇದೇ ಹೆಸರಿನಿಂದ ಈ ಒಂದು ಗಿಡ ಲೋಕಖ್ಯಾತಿ ವಿಶ್ವ ಪ್ರಸಿದ್ಧವಾಗ್ಲಿ, ಇದು ಕೇಳಿದ್ದನ್ನ ಕೊಡುವಂತಹ ಮರ ಆಗ್ಲಿ, ಯಾರು ಇದನ್ನ ಭಕ್ತಿಯಿಂದ ಪೂಜೆ ಮಾಡ್ತಾರೆ ಅವರಿಗೆ ಸಾಕ್ಷಾತ್ ಬಂಗಾರದ ಮಳೆಯನ್ನೇ ಅವರಿಗೆ ಸುರಿಸುವಂತಹ ಮರ ಆಗ್ಲಿ ಅಂತ ಗುರುಗಳು ಆಶೀರ್ವಾದ ಮಾಡ್ತಾರಂತೆ ಋಷಿಮುನಿಗಳು. ಮತ್ತೆ vijaya dashami ಯ ದಿನ ಈ ಒಂದು ಶಮಿ ವೃಕ್ಷವನ್ನ ಯಾರು ಶ್ರದ್ಧೆ, ಭಕ್ತಿ, ಚಿತ್ತ ಶುದ್ಧಿಯಿಂದ ಪೂಜೆ ಮಾಡ್ತಾರೋ ಅವರ ಜೀವನದಲ್ಲಿ ವರ್ಷ ತುಂಬುವುದರೊಳಗಡೆ ಒಂದು ಅಪಾರ ಪ್ರಮಾಣದ ಅವರ ಮನೆಗೆ ಧನಕನಕ ಸಂಪತ್ತು, ಐಶ್ವರ್ಯ, ಖ್ಯಾತಿ, ಹೆಸರು, ಹಣ, ಸಂತಾನ ಪ್ರಾಪ್ತಿ, ಜಯ ವಿಜಯ, ಒಂದು ಭೂಮಿಯ ಸುಖ, ಸೈಟು, ವಾಹನ ಎಲ್ಲವನ್ನ ಕೊಂಡುಕೊಳ್ಳುವಂತಹ, ಅವ್ರು ಏನು ಕೇಳ್ತಾರ ಅದನ್ನು ಕೊಡುವಂತಹ ಮರವಾಗ್ಲಿ ಅಂತ ಹೇಳಿ ಗುರುಗಳು ಆಶೀರ್ವಾದ ಮಾಡ್ತಾರಂತೆ. ಗುರುಗಳು ಹೇಳ್ತಾರಂತೆ, ಈ ಶಮಿ ವೃಕ್ಷದ ಒಂದೊಂದು ಎಲೆ ಏನಿದೆಯಲ್ಲ ಅದು ಸ್ವರ್ಣ, ಬಂಗಾರ, ನೋಡೋದಕ್ಕೆ ಅದು ಹಸಿರು ಮರ, ಅದರಲ್ಲಿ ಹಸಿರು ಎಲೆ ಇರುತ್ತೆ. ಒಂದೊಂದು ಎಲೆಗೂ ಕೂಡ ಒಂದೊಂದು ಚಿನ್ನದ ನಾಣ್ಯದ ಬಂಗಾರದ ಬೆಲೆ ಏನಿದೆ ಅದಕ್ಕಿಂತ ಹೆಚ್ಚಿನ ಶಕ್ತಿ ಇರುತ್ತೆ ಅಂತ ಹೇಳಿ. ಹಾಗಾಗಿ ಇಂದಿಗೂ ಕೂಡ ಸುಮಾರು ಕಡೆಗೆ, ಉತ್ತರ ಕರ್ನಾಟಕ ಇರಬಹುದು, ಸಾಕಷ್ಟು ಪ್ರಾಂತ್ಯದ ಕಡೆಗೆ ನಾವು ನೋಡ್ತೀವಿ, ಬನ್ನಿಯನ್ನ ತಗೊಂಡು ಬಂಗಾರದಂಗಿರೋಣ ಅಂತ ಹೇಳಿ ಆ ಸಾಕ್ಷಾತ್ ಬನ್ನಿ ಮರದ ಎಲೆಯನ್ನ ಅವರು ಒಂದು ಪೂರ್ತಿಯಾಗಿ ಉಂಡೆಯ ರೂಪದಲ್ಲಿ ಕಟ್ಕೊಂಡು ಬಂಗಾರವನ್ನ ತಗೊಳ್ಳಿ ಅಂತ ಹೇಳ್ತಾರೆ. ನೋಡಿ, ಅದ್ರ ಹಿಂದೆ ಈ ಕಥೆಯ ಐತಿಹ್ಯ ಇದೆ. ಅಂದ್ರೆ ನಾವು ನಿಮಗೆ ಬಂಗಾರವನ್ನ ಕೊಡ್ತಾ ಇದ್ದೀವಿ, ಯಾಕೆಂದ್ರೆ ಒಂದೊಂದು ಎಲೆಯಲ್ಲೂ ಕೂಡ ಬಂಗಾರದ ಶಕ್ತಿ ಇರುವಾಗ ಅವರು ನೋಡಿ ಬನ್ನಿ ಕೊಡ್ತೀವಿ ಅಂತ ಹೇಳೋದಿಲ್ಲ, ಬನ್ನಿಯ ಮರದ ಶಮಿ ವೃಕ್ಷದ ಎಲೆಯನ್ನ ಕೊಡ್ತೀವಿ ಅಂತ ಹೇಳೋದಿಲ್ಲ, ಬಂಗಾರವನ್ನ ಕೊಡ್ತಾ ಇದ್ದೀವಿ ಅಂತ ಹೇಳ್ತಾರೆ. ಇವರು ಕೂಡ ಪಡೆದಂತವ್ರು ಅವರು ತಂದಿಟ್ಟಂತ ಬನ್ನಿ ತಗೊಳ್ಳಿ, ನಮ್ ಕಡೆಯಿಂದ ಬಂಗಾರ ತಗೊಳ್ಳಿ ಅಂತ ಹೇಳಿ. ಅಂದ್ರೆ ಇಬ್ಬರ ಆ ಬನ್ನಿ ಎಲೆಯನ್ನ ಏನು ಶಮಿ ವೃಕ್ಷದ ಎಲೆಯನ್ನ ಏನು ಎಕ್ಸ್ಚೇಂಜ್ ಮಾಡ್ಕೋತಾರೆ, ನಿಮ್ಮ ಜೀವನದಲ್ಲೂ ಬರುವ ವರ್ಷದೊಳಗೆ ಅಪಾರ ಪ್ರಮಾಣದ ಹಣ, ಬಂಗಾರ, ಸಾಂಕೇತಿಕವಾಗಿ ಸಾಕಷ್ಟು ಸಿರಿ ಸಂಪತ್ತು ಬರಲಿ ಅಂತ ಹೇಳಿ ವಿಶ್ ಮಾಡ್ತಾರೆ. ಅವರು ಇವರಿಗೆ ವಿಶ್ ಮಾಡ್ತಾರೆ. ಇದು ಸಂಪ್ರದಾಯ.
ಇದನ್ನ ಈ ವರ್ಷ ಕಡ್ಡಾಯವಾಗಿ ಮಾಡಿ. ಶಮಿ ವೃಕ್ಷದ ಒಂದು ರೆಮಿಡಿಯನ್ನ ಹೇಳ್ತೀನಿ. ನೀವು ಶಮಿ ವೃಕ್ಷದ ಗಿಡದ ಹತ್ತಿರ ಹೋದಾಗ ಈ vijaya dashami ದಿನ ಅದನ್ನು ಮುಟ್ಟಿ ನಮಸ್ಕಾರ ಮಾಡಿ ಅಫರ್ಮೇಷನ್ ಮಾಡ್ಕೊಳ್ಳಿ. ಆ ಅಫರ್ಮೇಷನ್ ಏನು ಮತ್ತು ಆ ಶಬ್ದ ಏನು ಹೇಳಬೇಕು ಅಂತ ಹೇಳ್ತೀನಿ. ಅದಕ್ಕಿಂತ ಮುಂಚಿತವಾಗಿ ವೀಕ್ಷಕರೇ, ಈ ಶಮಿ ವೃಕ್ಷದಷ್ಟೇ ಶಕ್ತಿಯನ್ನ ಹೊಂದಿರುವಂತಹ ಪ್ರತಿದಿನ ನಿಮ್ಮ ಮನೆಯಲ್ಲಿ ಧನಕನಕ ಸಮೃದ್ಧಿ ಸಂಪತ್ತು ಬಂಗಾರದ ಮಳೆಯನ್ನೇ ಸುರಿಸಬಲ್ಲಂತಹ, ನಿಮ್ಮ ಕೆಲಸ ವ್ಯಾಪಾರ ವ್ಯವಹಾರ ನೌಕರಿಯಲ್ಲಿ ಪ್ರಗತಿಯನ್ನ ತಂದುಕೊಡಬಲ್ಲಂತಹ, ಸಂತಾನ ಪ್ರಾಪ್ತಿ, ಸೈಟು, ಮನೆ, ನೀವು ಏನು ಕೇಳ್ತೀರಾ ಅದನ್ನು ಕೊಡಬಲ್ಲಂತಹ ಪ್ರಬಲ ಶಕ್ತಿಶಾಲಿ ವಸ್ತುವನ್ನ ತೋರಿಸ್ತೀನಿ. ಅದನ್ನ ಈ navaraetri ನಡೀತಾ ಇದೆ, ಈಗಲೇ ಬುಕ್ ಮಾಡ್ಕೊಂಡ್ರಂತೂ ಬಂಗಾರದ ಮಳೆ, ಅಥವಾ ಈ ಸಂಚಿಕೆಯನ್ನ ನೀವು ಲೇಟಾಗಿ ನೋಡ್ಕೋತಿದ್ದೀರಿ ಅಂತಂದ್ರೂ ಪರವಾಗಿಲ್ಲ. ವರ್ಷದ 365 ದಿನ ಯಾವ ದಿನ ಬೇಕಾದ್ರೂ ಬುಕ್ ಮಾಡ್ಕೋಬಹುದು, ಯಾವ ದಿನ ಬೇಕಾದ್ರೂ ತರಿಸ್ಕೋಬಹುದು. ಈ ವಸ್ತು ಯಾವ್ದಪ್ಪ ಅಂತಂದ್ರೆ ಲಕ್ಷ್ಮೀ ಶ್ರೀಚಕ್ರ ಯಂತ್ರ. ನೋಡಿ, ಈ ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನ ಬುಕ್ ಮಾಡ್ಕೊಳ್ಳಿ, ಮನೆಗೆ ತರಿಸಿ ಪೂಜೆ ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ಸಾಲ ಎನ್ನುವ ಪದ ನಿಮ್ಮ ಜೀವನದ ಡಿಕ್ಷನರಿಯಿಂದ ತೊಲಗಿ ಹೋಗುತ್ತೆ. ಇದು ತರಿಸಿ ಪೂಜೆ ಮಾಡಕ್ ಶುರು ಮಾಡಿ, ಪಟ್ಟಂತ ಸಾಲ ತೀರುತ್ತೆ. ನೀವು ಜೀವನ ಪರ್ಯಂತ ಸಾಲ ಮಾಡುವಂತ ಪ್ರಮೇಯ ಬರೋದಿಲ್ಲ. ಕೈಯಲ್ಲಿ ಕಂತೆ ಕಂತೆ ಹಣ ಇಟ್ಕೊಂಡು ಜೀವನ ಮಾಡ್ತೀರ. ಸೋಲು ಅನ್ನೋದು ನಿಮ್ಮ ಜೀವನದ ಡಿಕ್ಷನರಿಯಿಂದ ಓಡಿ ಹೋಗುತ್ತೆ. ನೀವು ಕೈ ಹಾಕಿದ ಕೆಲಸದಲ್ಲೆಲ್ಲ ಗೆಲುವು, ಯಶಸ್ಸು, ಸಕ್ಸೆಸ್, ಸಂತಾನ ಪ್ರಾಪ್ತಿಯಾಗತ್ತೆ. ಮದುವೆಯಲ್ಲಿ ವಿಳಂಬ ಇದ್ರೆ ಅದು ತೊಡೆದು ಕಲ್ಯಾಣ ಪ್ರಾಪ್ತಿಯಾಗತ್ತೆ, ಮದುವೆ ಆಗತ್ತೆ, ದಾಂಪತ್ಯದಲ್ಲಿ ಹೊಂದಾಣಿಕೆ ಆಗತ್ತೆ, ಮಕ್ಕಳಿದ್ರೆ ನಿಮ್ಮ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಪ್ರಗತಿ ಆಗುತ್ತೆ, ಮಕ್ಕಳ ಮಾತು ಕೇಳುತ್ತಾರೆ. ಒಂದ ಎರಡ ಕೇಳಿದ್ದನ್ನ ಕೊಡುವಂತ ಕಾಮಧೇನು ಕಲ್ಪವೃಕ್ಷ. ಇದನ್ನ navaraetri ಹೇಗೂ ನಡೀತಾ ಇದೆ, ಈ ಕಲ್ಯಾಣ ಒಂದು ಪವರ್ಫುಲ್ ದಿನಗಳಲ್ಲಿ ಬುಕ್ ಮಾಡ್ಕೊಂಡ್ರೆ ವರ್ಷದಲ್ಲಿಯೇ ಕೇಳಿದ್ದು ಸಿಗುತ್ತೆ. ಬುಕ್ ಮಾಡ್ಕೋಬೇಕಾದ್ರೆ ಒಂದು ನಂಬರನ್ನು ತೋರಿಸ್ತೀನಿ. ಈ ಅಧಿಕೃತ ನಂಬರ್ಗೆ ಗುರುಗಳು ನಮಗೆ ಈ ನವರಾತ್ರಿಯ ಸಂದರ್ಭದಲ್ಲಿ ಬುಕ್ ಮಾಡಿಕೊಳ್ಳಬೇಕಾದಂತ ಲಕ್ಷ್ಮೀ ಶ್ರೀಚಕ್ರ ಅಂತ ತೋರಿಸಿದ್ರು. ಈ ವಾಟ್ಸಪ್ ನಂಬರ್ ಬುಕ್ ಮಾಡ್ಕೋತಾ ಇದ್ದೀವಿ, ಇದನ್ನ ಕಳಿಸ್ಕೊಡಿ ಅಂತ ಹೇಳಿ ಅವರಿಗೆ ರಿಕ್ವೆಸ್ಟ್ ಹಾಕಿ ನಮ್ಮ ತಂಡ ನಿಮಗೆ ರೆಸ್ಪಾಂಡ್ ಮಾಡುತ್ತೆ. 30ರಿಂದ 50 ದಿನ ಸಿದ್ಧಿಗಿಟ್ಟು ನಿಮ್ಮ ಮನೆಗೆ ಕಳಿಸ್ಕೊಡುವಂತಹ ವ್ಯವಸ್ಥೆ ಮಾಡುತ್ತೆ. ಅಧಿಕೃತವಾದಂತಹ ಜೆನ್ಯೂನ್ ಶ್ರೀಚಕ್ರ ಸಿಗುವಂತಹ ನಂಬರ್ ಇದು. ಈ ನಂಬರ್ ಬಿಟ್ಟು ಬೇರೆ ಯಾವ ನಂಬರ್ಗೂ ರಿಕ್ವೆಸ್ಟ್ ಹಾಕಬೇಡಿ. ಹಾಕಿದ್ರೆ ಅದರಿಂದ ಏನಾದರೂ ತೊಂದರೆ ಮೋಸಗಳಾದಲ್ಲಿ ನಾನಾಗ್ಲಿ ಜೀತ್ ಮೀಡಿಯಾ ಆಗ್ಲಿ ಜವಾಬ್ದಾರ ಆಗೋದಿಲ್ಲ. ಹಾಗೆ ವೀಕ್ಷಕರೇ, ಇನ್ನ ಶಮಿ ವೃಕ್ಷದ ಹತ್ತಿರ ಹೋದಾಗ ನೀವು vijaya dashami ಎಂದು ಶಮಿ ವೃಕ್ಷವನ್ನ ಮುಟ್ಟಿ ನಮಸ್ಕಾರ ಮಾಡಬೇಕು. ನಮಸ್ಕಾರ ಮಾಡಿ ಅಡ್ವಾನ್ಸ್ಡ್ ಅಫರ್ಮೇಷನ್ ಮಾಡಬೇಕು. ಶಮಿ ವೃಕ್ಷ, ಇನ್ನು ಸ್ತ್ರೀಯರಾದ್ರೆ ಅವತ್ತಿನ ದಿನ ಶಮಿ ವೃಕ್ಷಕ್ಕೆ ದೀಪವನ್ನ ಬೆಳಗಿಸಿ ಅರ್ಶಿನ ಕುಂಕುಮ ಏರಿಸಿ ಪೂಜೆ ಮಾಡೇ ಮಾಡ್ತಾರೆ. ಅವರು ಕೂಡ ಅಫರ್ಮೇಷನ್ ಮಾಡಬೇಕು. ಸ್ತ್ರೀಯರು, ಪುರುಷರು ಕೂಡ ಪೂಜೆಯನ್ನ ಮಾಡಿ ಅಫರ್ಮೇಷನ್ ಮಾಡ್ಕೊಳ್ಳಿ. ಯಾವ ಅಫರ್ಮೇಷನ್ ಮಾಡ್ಕೋಬೇಕು ಅಂತಂದ್ರೆ, ಶಮಿ ವೃಕ್ಷವನ್ನ ಮುಟ್ಟಿ ನನ್ನ ಜೀವನದಲ್ಲಿ ಸಾಲ ತೀರಿದೆ, ಏನು ಸಮಸ್ಯೆ ಇದೆ ಅದನ್ನು ಹೇಳಬಾರ್ದು, ಆ ಸಮಸ್ಯೆ ತೀರಿದೆ ಅಂತ ನೀವು ಅಡ್ವಾನ್ಸ್ಡ್ ಅಫರ್ಮೇಷನ್ ಮಾಡಬೇಕು. ಅಕಸ್ಮಾತ್ ಸಾಲ ಇದೆ ಅಂತಂದ್ರೆ ಸಾಲ ಇದೆ ಅಂತ ಹೇಳಬಾರ್ದು. ನನ್ನ ಜೀವನದಲ್ಲಿ ಸಾಲ ತೀರಿದೆ, ಸಾಕಷ್ಟು ಹಣವನ್ನ ಕೈಯಲ್ಲಿ ಇಟ್ಕೊಂಡು ಜೀವನ ಮಾಡ್ತಾ ಇದ್ದೀನಿ. ಕೆಲಸ ಯಾರಿಗೆ ಸಿಕ್ಕಿಲ್ಲ ಅವರು ಕೆಲಸ ಸಿಕ್ಕಿಲ್ಲ ಅಂತ ಹೇಳಬಾರ್ದು. ನನಗೆ ಜಾಬ್ ಸಿಕ್ಕಿದೆ, ನಾನು ಹ್ಯಾಪಿಯಾಗಿದ್ದೀನಿ. ಮದುವೆ ಸೆಟ್ ಆಗದವ್ರದ್ದು ಮದುವೆ ಸೆಟ್ ಆಗಿಲ್ಲ ಅಂತ ಹೇಳಬಾರ್ದು. ನನಗೆ ಮದುವೆ ಸೆಟ್ ಆಗಿದೆ, ಹ್ಯಾಪಿಯಾಗಿದ್ದೀನಿ. ಸೈಟ್ ಕೊಂಡ್ಕೊಂಡಿದ್ದೀನಿ, ಮನೆ ಕಟ್ಸಿದ್ದೀನಿ. ನಾನು ಸೈಟ್ ಕೊಂಡ್ಕೊಳ್ಬೇಕು, ಕೊಂಡ್ಕೊಂಡಿಲ್ಲ ಅಂತ ಹೇಳಬಾರ್ದು. ಸೈಟ್ ಕೊಂಡ್ಕೊಂಡಿದ್ದೀನಿ, ಮನೆ ಕಟ್ಟಿದ್ದೀನಿ. ವಾಹನ ಕೊಂಡ್ಕೊಳ್ಬೇಕಾದವರು ನಾನು ವಾಹನ ಇಲ್ಲ, ವಾಹನ ಕೊಂಡ್ಕೊಳ್ಬೇಕು ಅಂತ ಹೇಳಬಾರ್ದು. ವಾಹನ ಕೊಂಡ್ಕೊಂಡಿದ್ದೀನಿ, ಹ್ಯಾಪಿಯಾಗಿದ್ದೀನಿ. ಈ ರೀತಿ ಆಗದೇ ಇರುವಂತಹ ಕೆಲಸಗಳು ಆಗಿವೆ ಅಂತ ಹೇಳಿ ಬನ್ನಿ ಮರ, ಶಮಿ ವೃಕ್ಷ, ಬನ್ನಿ ಗಿಡದ ಕೆಳಗಡೆ ಅಫರ್ಮೇಷನ್ ಮಾಡ್ಕೊಂಡು ಬನ್ನಿ, ನಮಸ್ಕಾರ ಮಾಡಿ ಒಂದ್ಸಲ. ಬರುವ ಒಂದು ವರ್ಷದ ಒಳಗೆ ನಿಮ್ಮ ಕನಸು ನನಸಾಗ್ಲಿಲ್ಲ ಅಂದ್ರೆ ಕೇಳಿ. ಅಂತಹ ಪವರ್ಫುಲ್ ಶಕ್ತಿ ಶಮಿ ವೃಕ್ಷಕ್ಕಿದೆ. ಶಮಿ ವೃಕ್ಷದ ಹಿನ್ನೆಲೆ, ಐತಿಹ್ಯ, ಪೌರಾಣಿಕ ಕತೆ, ಅದರ ಹಿಂದಿನ ಪೂರ್ಣ ವಿವರಗಳನ್ನು ಹೇಳಿದ್ದೀನಿ. ಈ ಕಥೆಯನ್ನ ಎಲ್ಲರೂ ಕೇಳಬೇಕು. ನಿಮ್ಮ ಫ್ರೆಂಡ್ಸ್, ರಿಲೇಟಿವ್ಸ್, ನೇಬರ್ಸ್ಗೆ ಎಲ್ರಿಗೂ ಈ ವಿಡಿಯೋ ಶೇರ್ ಮಾಡಿ, ಅವರು ಕೂಡ ಕೇಳಲಿ. ಈ ಕಥೆಯನ್ನ ಕೇಳಿದ ಮಾತ್ರಕ್ಕೆ ನಮ್ಮ ಜೀವನದಿಂದ ದರಿದ್ರತನ, ಬಡತನ, ನೆಗೆಟಿವಿಟಿ ಎಲ್ಲ ಓಡ್ ಹೋಗುತ್ತೆ, ಒಳ್ಳೇದಾಗೋದಕ್ಕೆ ಶುರು ಆಗುತ್ತೆ. ಅದೇ ರೀತಿ ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನ ಮನೆಗೆ ತರಿಸಿ ಪೂಜೆ ಮಾಡೋದಕ್ಕೂ ಕೂಡ ಮರಿಬೇಡಿ. ನಂಬರನ್ನ ಈ ಸಂಚಿಕೆಯಲ್ಲಿ ಇನ್ನೊಂದ್ಸಲ ಡಿಸ್ಪ್ಲೇ ಮಾಡ್ತಾ ಇದ್ದೀನಿ ನಿಮ್ಮ ಅನುಕೂಲಕ್ಕಾಗಿ. ಲಕ್ಷ್ಮೀ ಶ್ರೀಚಕ್ರ ಈ ನಂಬರಲ್ಲಿ ಸಿಗ್ತಾ ಇದೆ, ಬುಕ್ ಮಾಡ್ಕೊಳ್ಳಿ, ವಾಟ್ಸಪ್ ಮೆಸೇಜ್ ಹಾಕಿ. ಅದೇ ರೀತಿ ವೀಕ್ಷಕರೇ, ಇನ್ನು ಮಹಾನವಮಿ, ಆಯುಧ ಪೂಜೆ, ವಾಹನಗಳಿಗೆ ಪೂಜೆ ಮಾಡ್ತೀವಿ. ಅದೇ ರೀತಿ ಬನ್ನಿ ಗಿಡಕ್ಕೆ ಸಂಬಂಧಿಸಿದಂತಹ ಅದ್ಭುತ ಇನ್ನೂ ಹಲವಾರು ವಿಷಯ ವಸ್ತುಗಳಿದೆ. ನಾಳೆ ಸಂಚಿಕೆಯಲ್ಲಿ ಮತ್ತು ನಾಡಿದ್ದಿನ ಸಂಚಿಕೆಯಲ್ಲಿ, ಆಚೆ ನಾಡಿದ್ದು ಇನ್ನೂ ಇದೆ. navaraetri, dasara, vijaya dashami ಇದೆ ಸಂಚಿಕೆಯಲ್ಲಿ ಹೊತ್ತು ತರ್ತಾ ಇರ್ತೀನಿ. ಮಿಸ್ ಮಾಡದೆ ಜೀತ್ ಮೀಡಿಯಾ ವಾಹಿನಿ ದಾರಿದೀಪ ಕಾರ್ಯಕ್ರಮವನ್ನು ನೋಡ್ತಾ ಇರಿ. ಮತ್ತೆ ನಾಳೆ ಸಂಜೆ 7:30ಕ್ಕೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರೂಜಿ ಬರ್ತೀನಿ. ಅಲ್ಲಿವರೆಗೂ ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ ವೀಕ್ಷಕರೇ. ನಮಸ್ಕಾರ.